ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಈ ವಿಡಿಯೋ ಮಾಡುವ ಮುಖ್ಯ ಉದ್ದೇಶವೇನೆಂದರೆ, ಎಲ್ಲ ವಿದ್ಯಾರ್ಥಿಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡಲು ಮುಖ್ಯ ಕಾರಣವೇನೆಂದರೆ, ವಿದ್ಯಾರ್ಥಿಗಳು ಈಗ ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಲ್ಲ, ಅವರು ಅಭ್ಯಾಸ ಮಾಡಂದರೆ ಸಾಕು, ನಾ ಅಷ್ಟು ಓದಿದೆ, ನಾ ಇಷ್ಟು ಓದಿದೆ, ನಾ ಪ್ರತಿದಿನ ಓದ್ತೇನೆ ಅಂತ ಹೇಳ್ತಾರೆ. ಪರೀಕ್ಷೆಯಲ್ಲಿ ನೋಡಿದರೆ ಕಮ್ಮಿ ಅಂಕಗಳನ್ನು ತೆಗೆದುಕೊಳ್ಳುತ್ತೀರಿ. ಅದಕ್ಕೋಸ್ಕರ ನೀವೆಲ್ಲ ಏನು ಮಾಡಬೇಕು? ನಿಮ್ಮ ಮನಸ್ಸಿನಿಂದ ಓದಬೇಕು. ನಿಮಗೆ ಬರುವ ತನಕ ಒಂದು ವಿಷಯ ಇದೆ ಅಂದರೆ ಆ ವಿಷಯ ನಿಮ್ಮ ತಲೆಯೊಳಗೆ ಹೋಗುವ ತನಕನೂ ಓದಲೇಬೇಕು. ಅದನ್ನು ಬಿಟ್ಟು ನಾ ಟೂ ಅವರ್ ಓದಿದೆ, ತ್ರೀ ಅವರ್ಸ್ ಓದಿದೆ, ನಂಗೆ ತಲೆಗೆ ಹೋಗಲಿಲ್ಲ ಅಂದರೆ ಉಪಯೋಗ ಇಲ್ಲ. ನೀವು ಬರೀ one hour, just one hour ಮನಸ್ಸಿಟ್ಟು ಸ್ ಅಭ್ಯಾಸ ಮಾಡಿ, ಸ್ಟಡಿ ಮಾಡಿ. ಆಗ ನಿಮ್ಮ ಓದಿದ್ದು ನಿಮ್ಮ ತಲೆಗೆ ಹತ್ತುತ್ತದೆ. ಅದನ್ನು ಬಿಟ್ಟು ನಾನು ಬುಕ್ಸ್ ಹಿಡ್ಕೊಂಡು ಓದಿದೆ ಅಂತ ಓದೋದಲ್ಲ, ಏನೋ ತಂದೆ ತಾಯಿ ಬೈತಾರಂತ ಅಭ್ಯಾಸ ಮಾಡೋದಲ್ಲ, ಶಾಲೆಯಲ್ಲಿ ಶಿಕ್ಷಕರು ಬೈತಾರಂತ ಓದೋದಲ್ಲ. ನಮ್ಮ ಮನಸ್ಸಿನಿಂದ ನಾನು ಓದಿ ಹೆಚ್ಚು ಅಂಕಗಳನ್ನು ಗಳಿಸುತ್ತೇನೆ ಮತ್ತು ನನ್ನ ಗುರಿ ಏನಿದೆ ಆ ಗುರಿ ಮುಟ್ಟುತ್ತೇನೆ ಎಂಬ ನಿಮಗೆ ಮನಸ್ಸಿರಬೇಕು. ಆಗ ಮಾತ್ರ ನೀವು ಓದಿದ್ದು ನಿಮ್ಮ ತಲೆಗೆ ಹೋಗುತ್ತದೆ. ಆಗ ಮಾತ್ರ ನೀವು ಪರೀಕ್ಷೆಯಲ್ಲಿ ನೀವು ಓದಿದ್ದು ನಿಮಗೆ ನೆನಪಾಗುತ್ತದೆ. ಆದ್ದರಿಂದ ಓದುವಾಗ ನಮ್ಮ ಮನಸ್ಸು ಮತ್ತು ನಮ್ಮ ಮನಸ್ಸು ಮತ್ತು ನಾವು ಓದಿದ್ದು ನಮ್ಮ ಮನಸ್ಸು ತಲೆಗೆ ಹೋಗ್ತಾ ಇದೆ ಅನ್ನೋದು ನಮಗೆ ಒಂದು ಅರ್ಥವಾಗುತ್ತದೆ. ನೀವು ಸುಮ್ಮನೆ ಇಲ್ಲಿ ಓದ್ತಾ ಇರೋದು ಮನಸ್ಸೆಲ್ಲೋ ಹರಿದಾಡ್ತಿರ್ತದೆ, ಮನಸ್ಸೆಲ್ಲೋ ಹೋಗಿ ಬರ್ತಾ ಇರ್ತದೆ ನಿಮ್ಮದು. ಜಸ್ಟ್ ಬುಕ್ ಮುಂದೆ ಹಿಡ್ಕೊಂಡಿರ್ತೀರಿ. ಆಗ ಆಗ ನೀವು ಓದಿದ್ದು ನಿಮಗೆ ತಲೆಗೆ ಹೋಗುವುದಿಲ್ಲ. ಆದ್ದರಿಂದ ನಾವು ಓದುವಾಗ ನಮ್ಮ ಕಣ್ಣುಗಳು ಮತ್ತು ನಮ್ಮ ಮನಸ್ಸು ನಮ್ಮ ಬುಕ್ಕಿನ ಮೇಲೆ ಇರಬೇಕು. ನಾವು ಓದಿದ್ದು ನಮ್ಮ ತಲೆಗೆ ಹೋಗ್ತಾ ಇರಬೇಕು. ಆಗ ನೀವು ಓದಿದರೆ ಹೆಚ್ಚು ಅಂಕಗಳನ್ನು ಗಳಿಸಲು ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಮನಸ್ಸಿಟ್ಟು ಓದಿ. ಆಗ ನೀವು ಓದಿದ್ದು ನಿಮ್ಮ ಪರೀಕ್ಷೆ ಸಮಯದಲ್ಲಿ ನಿಮಗೆ ನೆನಪಾಗುತ್ತದೆ. ಆಗ ನೀವು ಸರಿಯಾಗಿ ಉತ್ತರಗಳನ್ನು ಬರೆದು ಹೆಚ್ಚು ಅಂಕಗಳನ್ನು ಗಳಿಸಲು ಸಾಧ್ಯ. ಆದ್ದರಿಂದ ಪ್ರತಿ ವಿದ್ಯಾರ್ಥಿಗಳು ಓದುವಾಗ ಮನಸ್ಸಿಟ್ಟು ಓದಬೇಕು. ಇದು ಈಗ ನೀವು ಮನಸ್ಸಿಟ್ಟು ಓದಿದೆ ಆದರೆ ನೀವು ಹೆಚ್ಚು ಅಂಕಗಳನ್ನು ಗಳಿಸಲು ಸಾಧ್ಯ. ನಾನು ಈ ವಿಷಯ ಹೇಳಲು ಮುಖ್ಯ ಕಾರಣವೇನೆಂದರೆ, ನಾನು ಒಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿ ಎಷ್ಟೋ ಮಕ್ಕಳು ಅಷ್ಟು ಓದಿದೆ ಮೇಡಮ್, ನಾನು ಡೈಲಿ ಅಭ್ಯಾಸ ಮಾಡ್ತೀನಿ, ಆದರೆ ಎಕ್ಸಾಮ್ ಟೈಮಲ್ಲಿ ಏನೂ ಬರೆಯುವುದಿಲ್ಲ. ಏಕೆಂದರೆ ಅವರು ಮನಸ್ಸಿಟ್ಟೇ ಅಭ್ಯಾಸ ಮಾಡೋದಿಲ್ಲ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಮನಸ್ಸಿಟ್ಟು ಓದಿ, ನಿಮ್ಮ ಪರೀಕ್ಷೆ ಸಮಯದಲ್ಲಿ ನಿಮಗೆ ನೆನಪಾಗುತ್ತದೆ, ಹೆಚ್ಚು ಅಂಕಗಳನ್ನು ಗಳಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದ ಪ್ರತಿ ವಿದ್ಯಾರ್ಥಿಗಳು ಓದಬೇಕು, ಪ್ರತಿದಿನ ಓದಬೇಕು. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.